ಸರ್ಕಾರದ ವರ್ಚಸ್ಸಿಗೆ ಭಾರೀ ಧಕ್ಕೆ ತಂದಿಟ್ಟ ಕರ್ನಾಟಕದ ವಾಲ್ಮೀಕಿ ನಿಗಮ ಹಾಗೂ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮೂಡಾ ಹಗರಣಗಳ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಅದಲು ಬದಲಿಗೆ ಮದ್ದು ಅರಿದುಬಿಟ್ಟಿದೆ ಎಂದು ಸಿದ್ದರಾಮಯ್ಯ ದೆಹಲಿ ದೌರಾ ಮುಗಿಸಿ ಬೆಂಗಳೂರಿಗೆ ಹಿಂದಕ್ಕೆ ಬಂದ ಮೇಲೆ ಬೇಸರದ ನಡೆಯಿಂದ ನಿಧಾನವಾಗಿ ಖಚಿತವಾಗ್ತಾ ಅದು ತಿಳಿಯುಗೊಳ್ತಾ ಇದೆ. ಆಡಳಿತದಲ್ಲಿಯ ಈ ಹಗರಣಗಳ ಬೆಳವಣಿಗೆಯಿಂದ ಸಿದ್ದರಾಮಯ್ಯ ಅವರನ್ನು ಇಳಿಸಿ ಹೊಸ ನಾಯಕನಿಗೆ ಪಟ್ಟಕಟ್ಟುವ ಅಹವಾಲು ಆಗ್ರಹಪೂರ್ವಕವಾಗಿ ಹೈಕಮಾಂಡ್ ಮುಂದೆ ಪುನಃ ಗರಿಗೆದರಿದಂತಾಗಿದೆ. ಈ ಬದಲಾವಣೆ ವಿಚಾರ ಬಂದ ಕೂಡಲೇ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಮುಂಚೂಣಿಗೆ ಬರುವುದು ನ್ಯಾಚುರಲ್ ಆಗಿ ಆಪತ್ಕಾಲದಲ್ಲಿ ಭುಜಕೊಟ್ಟು ಪಕ್ಷವನ್ನು ರಕ್ಷಿಸುವ ಆಪತ್ಬಾಂಧವ ಎಂದೇ ಹೆಸರು ಮಾಡಿರುವ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಹೆಸರು ಮಾತ್ರ. ರಾಜ್ಯ ರಾಜಕಾರಣದ ಈ ರಾಜಕೀಯ ಪಲ್ಲಟಗಳಿಂದ ಮತ್ತೆ ಸಿದ್ದರಾಮಯ್ಯ ಹಾಗೂ ಶಿವಕುಮಾರ್ ಬಣಗಳ ನಡುವೆ ಅಧಿಕಾರದ ಸಿಂಹಾಸನಕ್ಕಾಗಿ ಹಗ್ಗಜಗ್ಗಾಟ ಮತ್ತು ತಮ್ಮ ತಮ್ಮ ಶಕ್ತಿ ಪ್ರದರ್ಶನಕ್ಕೂ ವೇದಿಕೆ ಸಜ್ಜಾದಂತೆ ಕಾಣಿಸ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ರಾಶಿ ಆ ಪಕ್ಷದ ಹೈಕಮಾಂಡ್ ನಾಯಕರಿಗೆ ರಾಷ್ಟ್ರಮಟ್ಟದಲ್ಲಿ ಮಾತನಾಡಲು ಧ್ವನಿಯೇ ಇಲ್ಲದಂತೆ ಮಾಡಿಬಿಟ್ಟಿವೆ. ಇದರ ಬೆನ್ನಲ್ಲೇ ತನ್ನ ರಾಜಕೀಯ ಶಕ್ತಿ ಏನೂ ಕುಂದಿಲ್ಲ ಎಂದು ಪ್ರದರ್ಶಿಸಲು ಸಿದ್ದರಾಮಯ್ಯ ತಮ್ಮ ಬಂಟ ಸಚಿವ ರಾಜಣ್ಣ ಅವರನ್ನು ಮುಂದೆ ಬಿಟ್ಟು ಅಹಿಂದ ಸಮಾವೇಶ ಆಯೋಜಿಸುವ ಬೆದರಿಕೆ ಹೈಕಮಾಂಡ್ ಮುಂದೆ ಒಡ್ಡಿದ್ದಾರೆ. ಹೀಗೆ ಹಗರಣಗಳು ಮತ್ತು ಶಕ್ತಿ ಪ್ರದರ್ಶನವೆಂಬ ಅಡಕತ್ತರಿಯಲ್ಲಿ ಸಿಲುಕಿ ಇದರಿಂದ ಪಾರಾಗಲು ಮಲ್ಲಿಕಾರ್ಜುನ ಮುತ್ಯ ಎಂಬ ಹೈಕಮಾಂಡ್ ಮುಂಗಾರು ಮಳೆಯಲ್ಲೂ ದೆಹಲಿಯಲ್ಲಿ ಬೆವರಿ ಬೆವರಿ ಹೈರಾಣಾಗಿ ಬಿಟ್ಟಿದೆ. ಮಲ್ಲಿಕಾರ್ಜುನ ಖರ್ಗೆ ಮುತ್ಯ ಸಾರಥ್ಯದ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನು ಎರಡು ದಿನಗಳ ಹಿಂದೆ ತುರ್ತಾಗಿ ದೆಹಲಿಗೆ ಕರೆಸಿಕೊಂಡು ರಾಜ್ಯದಲ್ಲಿ ನಡೆದಿರುವ ಎಲ್ಲ ರಾಜಕೀಯ ಬೆಳವಣಿಗೆಗಳು, ವಾದ ಪ್ರತಿವಾದ ಅಪವಾದಗಳನ್ನು ಸಿದ್ದರಾಮಯ್ಯ ಅವರ ಬಾಯಿಂದಲೇ ಮೌಖಿಕವಾಗಿ ದಾಖಲಿಸಿಕೊಂಡಿದೆ. ಎಲ್ಲವನ್ನು ಕೇಳಿದ ಖರ್ಗೆ ಅಂಡ್ ಟೀಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾತಿನ ಚಾಟಿ ಬೀಸಿ ಹೈಕಮಾಂಡ್ ತೆಗೆದುಕೊಳ್ಳುವ ಮುಂದಿನ ತೀರ್ಮಾನ ಮತ್ತು ಅದರ ಪಾಲನೆಗೆ ಸಿದ್ಧವಾಗಿರಬೇಕು ಎಂದು ತಾಕೀತು ಮಾಡಿ ತಿರುಗಿ ಬೆಂಗಳೂರಿಗೆ ಅಬೌಟ್ ಟರ್ನ್ ಮಾಡಿಸಿದೆ. ಚಪ್ಪೆ ಮುಖ ಹಾಕಿಕೊಂಡು ಸಿಡಿಮಿಡಿಗೊಳ್ಳುತ್ತಾ ಬೆಂಗಳೂರಿಗೆ ಬಂದಿಳಿದ ಮುಖ್ಯಮಂತ್ರಿ ತಮ್ಮ ಅಭಿಮಾನಿ ಬಳಗದ ಜೊತೆಗೆ ಮುಂದೇನು ಅಂತ ಗಂಭೀರ ಚಿಂತನೆಯಲ್ಲಿ ತೊಡಗಿದ್ದಾರೆ. ರಾಜ್ಯದಲ್ಲಿ ಅಪರೂಪವೆಂಬಂತೆ ಭಾರೀ ಬಹುಮತದೊಂದಿಗೆ ಅಧಿಕಾರ ಹಿಡಿದ ಹದಿನಾಲ್ಕು ತಿಂಗಳಲ್ಲೇ ಒಳಜಗಳ ಹಾಗೂ ಕುರ್ಚಿಗಾಗಿ ಹಗ್ಗಜಗ್ಗಾಟದ ಕೆಸರೆರಚಾಟದಿಂದ ಕಾಂಗ್ರೆಸ್ ಮತ್ತೊಮ್ಮೆ ಕರ್ನಾಟಕದಲ್ಲಿ ಅಧಿಕಾರ ಕಳೆದುಕೊಳ್ಳುವ ಹಂತಕ್ಕೆ ಬಂದು ನಿಂತಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸಲು ಅಹಿಂದ ಹೆಸರಿನ ಭಾರೀ ಸಮಾವೇಶಕ್ಕೆ ಸಿದ್ದರಾಮಯ್ಯ ಅಂಡ್ ಟೀಮ್ ನೀಲನಕ್ಷೆ ಸಿದ್ಧಪಡಿಸಿದೆ ಎಂಬ ಸುದ್ದಿ ಹರಿದಾಡ್ತಾ ಇದೆ.
ಅತ್ತ ಶಿವಕುಮಾರ್ ಬಣ ತಮ್ಮ ನಾಯಕ ಮುಖ್ಯಮಂತ್ರಿ ಆಗುವುದಕ್ಕೆ ಇನ್ನೂ ಕಾಯುವ ಪ್ರಮೇಯ ಇಲ್ಲ, ತಕ್ಷಣ ಆ ಕ್ರಿಯೆ ಪೂರ್ಣಗೊಳಿಸಿಕೊಡಬೇಕು ಎಂದು ಹೈಕಮಾಂಡ್ ಮುಂದೆ ಆಗ್ರಹಪೂರ್ವಕ ಮನವಿ ಸಲ್ಲಿಸಿದೆ. ಸಿದ್ದರಾಮಯ್ಯ ಹಾಗೂ ಶಿವಕುಮಾರ್ ಜಗಳದಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಇನ್ನಾರಿಗೋ ಲಭಿಸುವ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಅತ್ತ ಕಾಂಗ್ರೆಸ್ ರಾಜಮಾತಾ ಸೋನಿಯಾ ಗಾಂಧಿಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ರಾಜ್ಯ ರಾಜಕಾರಣಕ್ಕೆ ಮರಳಿ ಕಳಿಸಿಕೊಡುವ ಯೋಚನೆ ಮಾಡ್ತಾ ಇದ್ದಾರೆ. ಹಾಗೇನಾದರೂ ತೀರ್ಮಾನವೇ ಆದರೆ ಆಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಮೊದಲ ಹೆಸರಾಗಿ ಸಿದ್ದರಾಮಯ್ಯ ಅವರ ಸಕ್ಸೆಸರ್ ಆಗಿ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಮುನ್ನೆಲೆಗೆ ಬರುತ್ತಾರೆ. ಒಟ್ಟಾರೆ ವಾಲ್ಮೀಕಿ ಮತ್ತು ಮೂಡಾ ಹಗರಣ ರಾಜ್ಯ ಸರ್ಕಾರದ ಮುಖ್ಯಸ್ಥನ ಸ್ಥಾನವನ್ನು ಅದಲು ಬದಲು ಮಾಡುವುದು ನಿಶ್ಚಿತವಾದಂತಾಗಿದೆ. ಹಾಗೇನಾದರೂ ಆಗಿಬಿಟ್ರೆ ಸಿದ್ದರಾಮಯ್ಯನವರು ಇನ್ನು ಅಧಿಕಾರ ರಾಜಕಾರಣದ ವಾನಪ್ರಸ್ಥಾಶ್ರಮ ಏರುವುದು ಕೂಡ ಅಷ್ಟೇ ನಿಶ್ಚಿತ. ಕಾರಣ ಇಷ್ಟೇ ನೋಡಿ, ಅವರಿಗೆ ರಾಜ್ಯಪಾಲರಾಗುವ ಅವಕಾಶ ಮುಂದಿನ ಹತ್ತು ವರ್ಷಗಳ ಕಾಲ ಒದಗಿ ಬರುವುದು ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕೇಂದ್ರದಲ್ಲಿ ಕನಿಷ್ಠ ಇನ್ನು ಎರಡರಿಂದ ಮೂರು ಅವಧಿಗೆ, ಅಂದರೆ ಸರಿ ಸುಮಾರು ಹದಿನೈದು ವರ್ಷಗಳ ಕಾಲ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುವುದು ಕನಸಿನ ಮಾತು ಎಂದೇ ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಾರೆ. So after resignation Siddaramaiah address in Vanaprasthashrama. So ಈ ಎಲ್ಲ ಬೆಳವಣಿಗೆ ನಂತರ who is next C M in Karnataka ಎಂಬ ಸವಾಲು ಏಳೋದು ನಿಶ್ಚಿತ. ಡಿ ಕೆನೇ ಫೈನಲ್ ಅಂತ ಇದ್ರೂ ಕೆಲವು ಅಡೆತಡೆಗಳು ಉದ್ಭವ ಆಗಿ ಬೇರೆ ಹೆಸರು ಫುಟ್ ಫ್ರಂಟ್ ಆಗಿ ಮುನ್ನೆಲೆಗೆ ಬರಲೂಬಹುದು. ಹಾಗೇನಾದರೂ ಆದರೆ ನಿಮಗೇನನ್ಸುತ್ತೆ? ನಿಮ್ಮ ಗೆಸ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸ್ತೀರಾ? ಒಟ್ಟಾರೆ ರಾಜಕೀಯ ಚಟುವಟಿಕೆಗಳಿಗೆ ರಾಜ್ಯದಲ್ಲಿ ಹೊಸ ಚುರುಕು ಬರಲಿದೆ. Political bureau, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.